ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮೊನ್ನೆ ಅಷ್ಟೇ ನಮ್ಮ ಆರ್ ಸಿ ಬಿಯ ತಂಡ ಎಸ್ ಆರ್ ಎಚ್ ಮುಂದಿನ ಪಂದ್ಯದಲ್ಲಿ ತುಂಬಾನೇ ಹೀನಾಯವಾಗಿ ಸೋತಿತ್ತು. ಅಂದರೆ ಆರ್ ಸಿ ಬಿಯ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡು ಕೂಡ ಫ್ಲಾಪ್ ಆಗಿದ್ದು, ಇದೇ ಒಂದು ರೀಸನ್ನಿಂದಾಗಿ ಆರ್ ಸಿ ಬಿ ಆ ಪಂದ್ಯವನ್ನು ಬರೋಬ್ಬರಿ ನಲವತ್ತಕ್ಕಿಂತಲೂ ಹೆಚ್ಚಿನ ಒಂದು ಮಾರ್ಜಿನಿಂದ ಸೋತಿತ್ತು. ಮತ್ತು ಈ ಸೋಲಿನ ಬಳಿಕ ಆರ್ ಸಿ ಬಿಯಲ್ಲಿ ಪಾಯಿಂಟ್ಸ್ ಟೇಬಲಲ್ಲಿ ಕೂಡ ಮೂರನೇ ಪೊಸಿಷನ್ಗೆ ಕುಸಿದಿದೆ. ಹಾಗಾಗಿ ಇನ್ನು ಮುಂದೆ ಬರುವ ಆರ್ ಸಿ ಬಿಯ ಪಂದ್ಯ ಎಲ್ ಎಸ್ ಸಿಯ ಮುಂದೆ ನಡೆಯಲಿದ್ದು, ಈ ಪಂದ್ಯವು ಆರ್ ಸಿ ಬಿಗೆ ಮಸ್ಟ್ ವಿನ್ ಗೇಮ್ ಆಗಲಿದೆ. ಯಾಕೆಂದರೆ ಆರ್ ಸಿ ಬಿಲಿ ಏನಾದರೂ ಟಾಪ್ ಟೂ ಅಲ್ಲಿ ಬರಬೇಕಂದ್ರೆ ಎಲ್ ಎಸ್ ಸಿಯನ್ನು ಒಂದು ದೊಡ್ಡ ಮೊತ್ತದ ಮೂಲಕ ಸೋಲಿಸಬೇಕು. ಆಗ ಮಾತ್ರ ಆರ್ ಸಿ ಬಿಲಿ ಟಾಪ್ ಟೂ ಅಲ್ಲಿ ಬರಲು ಸಾಧ್ಯ. ಯಾಕೆಂದರೆ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಆರ್ ಸಿ ಬಿಗಿಂತ ಮೇಲಿರುವ ಜಿ ಟಿ ಮತ್ತು ಪಂಜಾಬ್ನ ರನ್ ರೇಟ್ ಆರ್ ಸಿ ಬಿಗಿಂತ ತುಂಬಾನೇ ಬೆಟರ್ ಆಗಿದೆ. ಹಾಗಾಗಿ ಎಲ್ ಎಸ್ ಸಿಯ ಮುಂದಿನ ಪಂದ್ಯಕ್ಕಿಂತ ಮುಂಚೆ ನಮ್ಮ ಆರ್ ಸಿ ಬಿಯ ಪ್ಲೇಯಿಂಗ್ ಇಲೆವೆನಲ್ಲಿ ಕೆಲವು ತುಂಬಾ ದೊಡ್ಡ ಬದಲಾವಣೆಗಳು ಆಗಲಿದೆ. ಯಾಕೆಂದರೆ ನಿಮಗೆಲ್ಲರಿಗೂ ಗೊತ್ತಿದೆ, ಮೊನ್ನೆ ನಮ್ಮ ಬೆಂಗಳೂರು ಮಯಾಂಕ್ ಅಗರ್ವಾಲ್ಗೆ ತಂಡದಲ್ಲಿ ಚಾನ್ಸ್ ಕೊಟ್ಟಿತ್ತು. ಮತ್ತೆ ಮಯಾಂಕ್ ಅಗರ್ವಾಲ್ ಅಂತ ಆ ಪಂದ್ಯದಲ್ಲಿ ಫುಲ್ಲಿ ಫ್ಲಾಪ್ ಆಗಿದ್ದು ಕೇವಲ ಹನ್ನೆರಡು ಬಾಲಲ್ಲಿ ಹನ್ನೆರಡು ರನ್ ಅಷ್ಟೇ ಮಾಡುತ್ತಾರೆ. ಮತ್ತೆ ಇನ್ನೊಂದು ಕಡೆ ನಮ್ಮ ಬೌಲಿಂಗ್ ಲೈನಪ್ ಕೂಡ ಅಷ್ಟೇನು ಉತ್ತಮವಾದ ಪ್ರದರ್ಶನವನ್ನು ಕೊಡಲಿಲ್ಲ. ಆದರೆ ಬೌಲಿಂಗ್ ರಿಲೇಟೆಡ್ ತುಂಬಾ ದೊಡ್ಡ ಗುಡ್ ನ್ಯೂಸ್ ಇದೆ. ಯಾಕೆಂದರೆ ಜೋಶ್ HAZELWOOD ಅವರು ಈಗಾಗಲೇ ನಮ್ಮ ಬೆಂಗಳೂರನ್ನು ಜಾಯಿನ್ ಮಾಡಿದ್ದು, ಅವರು ಎಲ್ ಎಸ್ ಸಿಯ ಮುಂದಿನ ಪಂದ್ಯಕ್ಕೆ ಲಭ್ಯವಿರಲಿದ್ದಾರೆ. ಹಾಗಾಗಿ ಎಲ್ ಎಸ್ ಸಿಯ ಮುಂದಿನ ಪಂದ್ಯಕ್ಕಿಂತ ಮುಂಚೆ ನಮ್ಮ ಬೆಂಗಳೂರಿನ ಪ್ಲೇಯಿಂಗ್ ಇಲೆವೆನಲ್ಲಿ ಕೆಲವು ತುಂಬಾ ದೊಡ್ಡ ಬದಲಾವಣೆಗಳು ಆಗಲಿದೆ. ಹಾಗಾದರೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಈ ಕೆಲವು ದೊಡ್ಡ ಬದಲಾವಣೆಗಳು ಯಾವುದೆಂದು ತಿಳಿಸಿಕೊಡುತ್ತೇನೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಹಾಗಾದರೆ ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾವು ನಮ್ಮ ತಂಡದ ಓಪನರ್ಸ್ ಬಗ್ಗೆ ಮಾತಾಡೋದಾದರೆ, ನಮಗೆ ಎಲ್ ಎಸ್ ಸಿಯ ಮುಂದಿನ ಪಂದ್ಯದಲ್ಲಿ ಕೂಡ ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ಅವರಿಗೆ ಓಪನಿಂಗ್ ಮಾಡುತ್ತಾ ನೋಡಲಿಕ್ಕೆ ಸಿಗುತ್ತಾರೆ. ಯಾಕೆಂದರೆ ಇವರಿಬ್ಬರು I P L ಎರಡು ಸಾವಿರದ ಇಪ್ಪತ್ತೈದರ one of the best opening ಜೋಡಿ ಅಂತಲೇ ಹೇಳ್ಬಹುದು. ಎಸ್ ಆರ್ ಎಚ್ ಮುಂದಿನ ಪಂದ್ಯದಲ್ಲಿ ಕೂಡ ಇವರಿಬ್ಬರು ಮಾತ್ರ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿದ್ದು. ಇವರಿಬ್ಬರು ಔಟ್ ಆದ ಕೂಡಲೇ ಆರ್ ಸಿ ಬಿಯ full batting line up collapse ಆಗಿ ಹೋಗಿತ್ತು. ಹಾಗಾಗಿ ಓಪನಿಂಗ್ ಅಲ್ಲಿ ಅಂತೂ ನಮಗೆ ಯಾವುದೇ ಒಂದು ಚೇಂಜ್ ನೋಡಲಿಕ್ಕೆ ಸಿಗುವುದಿಲ್ಲ. ಮತ್ತೆ ನಂಬರ್ ತ್ರೀಯಲ್ಲಿ ಕಳೆದ ಪಂದ್ಯದಲ್ಲಿ ಮಯಾಂಕ್ ಅಗರ್ವಾಲ್ ಅವರು ಬ್ಯಾಟಿಂಗ್ಗೆ ಬಂದಿದ್ರು. ಆದ್ರೆ ಇವರಲ್ಲಿ ಕಳೆದ ಪಂದ್ಯದಲ್ಲಿ ಫುಲ್ಲಿ ಫ್ಲಾಪ್ ಆಗಿದ್ದು, ನಾನು ಹೇಳೋ ಪ್ರಕಾರ ಅಂತ ಇಲ್ಲಿ ಮಯಾಂಕ್ ಅಗರ್ವಾಲ್ ಅವರ ಬದಲಿಗೆ ಸ್ವಸ್ತಿಕ್ ಚಿಕ್ಕಾಣಿಗೆ ಪ್ಲೇಯಿಂಗ್ ಇಲೆವೆನ್ ಚಾನ್ಸ್ ಕೊಡಬೇಕು. ಯಾಕೆಂದ್ರೆ ನಾನು ಕಳೆದ ಬಾರಿ ಕೂಡ ಹೇಳಿದ್ದೆ, ಮಯಾಂಕ್ ಅಗರ್ವಾಲ್ಗಿಂತ ಸ್ವಸ್ತಿಕ್ ಚಿಕ್ಕಾರ ಅವರೊಬ್ಬ ಅಗ್ರೆಸಿವ್ ಬ್ಯಾಟರ್. ಹಾಗಾಗಿ ಇನ್ನಾದರೂ ನಮ್ಮ ಮ್ಯಾನೇಜ್ಮೆಂಟ್ ಎಚ್ಚೆತ್ತು ಇಲ್ಲಿ ಸ್ವಸ್ತಿಕ್ ಚಿಕ್ಕಾಣಿಗೆ ಒಂದಾದರೂ ಪಂದ್ಯದಲ್ಲಿ ಚಾನ್ಸ್ ಕೊಡಬೇಕು. ನಂತರ ನಮಗೆ ನಂಬರ್ ಫೋರ್ ಅಲ್ಲಿ ರಜತ್ ಪಾಟಿದಾರ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಹೌದು, ರಜತ್ ಪಾಟಿದಾರ್ ಅವರ ಫಾರ್ಮ್ ಇಲ್ಲಿ ಕಳೆದ ಕೆಲವು ಪಂದ್ಯಗಳಿಂದ ಅಷ್ಟೇನು ಉತ್ತಮವಾಗಿ ಇಲ್ಲ. ಅಂದರೆ ಇವರು ಕಳೆದ ಐದು ಪಂದ್ಯಗಳಲ್ಲಿ ಒಂದೇ ಒಂದು ಪಂದ್ಯದಲ್ಲಿ ಕೂಡ ಇಪ್ಪತ್ತಕ್ಕಿಂತ ಹೆಚ್ಚು ರನ್ ಸ್ಕೋರೇ ಮಾಡಲಿಲ್ಲ. ಹಾಗಾಗಿ ಎಲ್ಲ ಆರ್ ಸಿ ಬಿ ಅಭಿಮಾನಿಗಳು ಇವರು ಪ್ಲೇ ಆಫ್ಸ್ಗಿಂತ ಮುಂಚೆ ತನ್ನ ಬೆಸ್ಟ್ ಫಾರ್ಮ್ಗೆ ಬರಲಿ ಅಂತ ಹೋಪ್ ಮಾಡ್ತಾ ಇದ್ದಾರೆ. ನಂತರ ನಂಬರ್ ಫೈವ್ ಅಲ್ಲಿ ಜಿತೇಶ್ ಶರ್ಮಾ, ಸಿಕ್ಸ್ ಅಲ್ಲಿ ಕೃಣಾಲ್ ಪಾಂಡ್ಯ, ಸೆವೆನ್ ಅಲ್ಲಿ ಟಿಮ್ ಡೇವಿಡ್ ಮತ್ತು ಏಟ್ ಅಲ್ಲಿ ರೊಮಾರಿಯೋ ಶೆಫರ್ಡ್ ಅವರು ನೋಡಲಿಕ್ಕೆ ಸಿಗುತ್ತಾರೆ.
ಇದು ಆಗಲಿದೆ ನಮ್ಮ ಎಲ್ ಎಸ್ ಸಿಯ ಮುಂದಿನ ಪಂದ್ಯಕ್ಕೆ ಟಾಪ್ ಏಟ್ ಬ್ಯಾಟಿಂಗ್ ಲೈನಪ್. ನಂತರ ನಾವಿಲ್ಲಿ ನಮ್ಮ ಬೌಲರ್ಸ್ ಬಗ್ಗೆ ಮಾತಾಡೋದಾದರೆ, ನಮಗೆ ಇಲ್ಲಿ ನಂಬರ್ ನೈನಲ್ಲಿ ಭುವನೇಶ್ವರ್ ಕುಮಾರ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ನಂತರ ನಂಬರ್ ಟೆನ್ನಲ್ಲಿ ಆರ್ ಸಿ ಬಿ ಪರವಾಗಿ ಕಳೆದ ಪಂದ್ಯದಲ್ಲಿ ಲುಂಗಿ ಎಂಗಿಡಿ ಅವರು ಆಡಿದ್ರು. ಆದರೆ ಈಗಾಗಲೇ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಲುಂಗಿ ಎಂಗಿಡಿ ಅವರು ಆರ್ ಸಿ ಬಿ ಉಳಿದ ಪಂದ್ಯಕ್ಕೆ ಲಭ್ಯವಿರುವುದಿಲ್ಲ. ಅವರು ಈಗಾಗಲೇ ಡಬ್ಲ್ಯೂ ಟಿ ಸಿ ಫೈನಲ್ ಪ್ರಿಪರೇಷನ್ಗಾಗಿ ಸೌತ್ ಆಫ್ರಿಕಾಗೆ ತೆರಳಿದ್ದಾರೆ. ಮತ್ತು ಇವರ ಬದಲಿಗೆ ಇಲ್ಲಿ ಆರ್ ಸಿ ಬಿ ತಂಡ ಬ್ಲೆಸ್ಸಿಂಗ್ ಮುಜರ್ಬಾನಿಯನ್ನು ಸ್ಕ್ವಾಡ್ಗೆ ಆ್ಯಡ್ ಮಾಡಿತ್ತು. ಆದರೆ ಮುಂದಿನ ಪಂದ್ಯದಲ್ಲಿ ನಮಗೆ ನಂಬರ್ ಟೆನ್ನಲ್ಲಿ ಜಾಸ್ ಹೇಜಲ್ವುಡ್ ಅವರೇ ಆಡುತ್ತಾ ನೋಡಲಿಕ್ಕೆ ಸಿಗುತ್ತಾರೆ. ಯಾಕೆಂದರೆ ಜಾಸ್ ಹೇಜಲ್ವುಡ್ಗಿಂತ ಬೆಟರ್ ಬೌಲರ್ ಬೇರೆ ಯಾರೂ ಇಲ್ಲ. ಮತ್ತು ಇವರಲ್ಲಿ ಫುಲ್ಲಿ ಫಿಟ್ ಕೂಡ ಆಗಿದ್ದು ಹಂಡ್ರೆಡ್ ಪರ್ಸೆಂಟ್ ಆಗಿ ಎಲ್ ಎಸ್ ಸಿಯ ಮುಂದಿನ ಪಂದ್ಯದಲ್ಲಿ ಲಭ್ಯವಿರುತ್ತಾರೆ. ನಂತರ ಹನ್ನೊಂದನೇ ಸ್ಥಾನದಲ್ಲಿ ನಮಗೆ ಎಂದಿನ ಥರ ಯಶ್ ದಯಾಲ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಸೊ ಇದು ಆಗಲಿದೆ ಎಲ್ ಎಸ್ ಸಿಯ ಮುಂದಿನ ಪಂದ್ಯಕ್ಕೆ ಸ್ಟಾರ್ಟಿಂಗ್ ಪ್ಲೇಯಿಂಗ್ ಇಲೆವೆನ್. ನಂತರ ನಾವಿಲ್ಲಿ ನಮ್ಮ ಇಂಪ್ಯಾಕ್ಟ್ ಪ್ಲೇಯರ್ ಬಗ್ಗೆ ಮಾತಾಡೋದಾದರೆ, ಅದು ಬಂದ್ಬಿಟ್ಟು ಸುಯಶ್ ಶರ್ಮಾ ಅವರೇ ಆಗುತ್ತಾರೆ. ಹೌದು, ಸುಯಶ್ ಶರ್ಮಾ ಅವರ ಫಾರ್ಮ್ ಕಳೆದ ಕೆಲವು ಪಂದ್ಯಗಳಿಂದ ಅಷ್ಟೇನು ಉತ್ತಮವಾಗಿಲ್ಲ. ಆದರೆ ನಾವಿಲ್ಲಿ ಫಿಂಗರ್ಸ್ ಅನ್ನು ಕ್ರಾಸ್ ಮಾಡಿ ಹೋಪ್ ಮಾಡೋಣ,
ಇವರು ಪುನಃ ತನ್ನ ಉತ್ತಮವಾದ ಫಾರ್ಮ್ಗೆ ಮರಳಲಿ ಅಂತ.
ಇದು ಆಗಲಿದೆ ನನ್ನ ಪ್ರಕಾರ ಎಲ್ ಎಸ್ ಸಿಯ ಮುಂದಿನ ಪಂದ್ಯಕ್ಕೆ ಆರ್ ಸಿ ಬಿಯ ಪ್ಲೇಯಿಂಗ್ ಇಲೆವೆನ್. ನೀವು ಇದರಲ್ಲಿ ಏನಾದರೂ ಚೇಂಜಸ್ ನೋಡ್ತೀರಾ? ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬಹುದು. ಹಾಗಾದರೆ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.